ನಮಸ್ಕಾರ ಎಲ್ಲರಿಗೂ, ರಾಜಯೋಗ ಜ್ಯೋತಿಷ್ಯ ಕೇಂದ್ರಕ್ಕೆ ಸ್ವಾಗತ. 2026, 2026 ಮುಂಬರುವಂತಹ ತಿಂಗಳು ಫೆಬ್ರವರಿಯಲ್ಲಿ ಏನು ರಾಶಿ ಫಲಾಫಲಗಳು ಏನಿರ್ತವೆ ಅನ್ನೋದು ನೋಡೋಣ. ಅದ್ರ ಜೊತೆಗೆ ಪರಿಹಾರ ಕೂಡ ಈ ವಿಡಿಯೋದಲ್ಲೇ ಹೇಳ್ತೀನಿ. ಪರಿಹಾರನ ಮನೇಲಿ ಕೂತಿದ್ದ ಜಾಗದಲ್ಲೇ ಮಾಡ್ಕೊಳ್ಳಿ, ಎಲ್ಲೂ ಎಲ್ಲೂ ಹೋಗ್ಬೇಕಾಗಿಲ್ಲ, ಯಾವ ದೇವಸ್ಥಾನ ಪೂಜೆ ಅಂಥದ್ದು ಏನೂ ಇಲ್ಲ, ಮನೇಲೇ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಮೇಷರಾಶಿ ಅಧಿಪತಿ ಯಾರು? ಮಂಗಳ. ಕರ್ಮಸ್ಥಾನದಲ್ಲಿ ಕೂತಿದೆ. ಕರ್ಮಸ್ಥಾನ 10ನೇ ಮನೆ ಕರ್ಮಸ್ಥಾನದಲ್ಲಿ ಮೇಷರಾಶಿ ಅಧಿಪತಿ ಮಂಗಳ ಕೂತಿದೆ. ಇದಕ್ಕೆ ಪರಿಹಾರ ಏನು? ಮಂಗಳವಾರದ ದಿವಸ ಪ್ರತಿ ತಿಂಗಳು ಮಾಡಿ ಇದನ್ನು. ಫೆಬ್ರವರಿ ಮುಗಿಯೋವರೆಗೆ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ ಡೈಲಿ. ಈ 30 ದಿವಸಗಳು, 28 ದಿವಸಗಳು ಏನಿದೆಯೋ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ನೆಕ್ಸ್ಟು ವೃಷಭ ರಾಶಿ ಅಧಿಪತಿ ಶುಕ್ರ ಎಲ್ಲಿದ್ದಾನೆ? 1 2 3 4 5 6 7 8 9 ಭಾಗ್ಯಸ್ಥಾನದಲ್ಲಿದ್ದಾನೆ. ನೀವು ಡೈಲಿ ಡೈಲಿ ಪ್ರಾತಃ ಕಾಲ ಕಾಯ ವಾಚ ಮನಸ ಮೂರನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಇದು ಶುಕ್ರನ ತುಂಬ ಬಲ ಮಾಡುತ್ತೆ. ಮತ್ತು ಆದಷ್ಟು ಫ್ರೆಶ್ ಬಟ್ಟೆ, ಐರನ್ ಆಗಿರುವಂತಹ ಬಟ್ಟೆ ಧರ್ಸೋಕ್ಕೆ ಟ್ರೈ ಮಾಡಿ. ಹೆಂಗಸ್ರಾಗಲಿ ಅದು ಗಂಡಸರಾಗಲಿ ಫ್ರೆಶ್ ಬಟ್ಟೆ, ಐರನ್ ಮನೇಲಿರೋದೇ ಫ್ರೆಶ್ ಬಟ್ಟೆ, ಐರನ್ ಆಗಿರುವಂತಹ ಬಟ್ಟೆ ಧರಿಸೋದಕ್ಕೆ ಪ್ರಯತ್ನ ಪಡಿ. ನಿಮಗೆ ಶುಕ್ರ ಒಳ್ಳೆಯ ಫಲ ಕೊಡ್ತಾನೆ. ನೆಕ್ಸ್ಟು ಮೂರನೇ ಮನೆ, ಮೂರನೇ ಮನೆ ಮಿಥುನ ರಾಶಿ. ಮಿಥುನ ರಾಶಿ ಅಧಿಪತಿ ಬುಧ ಎಲ್ಲಿ ಕೂತಿದ್ದಾನೆ? 1 2 3 4 5 6 7 8, ಎಂಟನೇ ಮನೇಲಿ ಕೂತಿದ್ದಾನೆ. ಸ್ವಲ್ಪ ಹುಷಾರಾಗಿರಿ. ಬುಧ ಎಂಟನೇ ಮನೆಯಲ್ಲಿ, ಅದು ಶತ್ರು ರಾಶಿಯಲ್ಲಿ ಕೂತಿದ್ದಾನೆ. ಎಲ್ಲಿ? ಮಕರ ರಾಶಿಯಲ್ಲಿ ಕೂತಿದ್ದಾನೆ. ಬುಧನ ಬುಧವಾರದ ದಿವಸ ಅನ್ನೋದಕ್ಕಿಂತ ಹೆಚ್ಚಿಗೆ ಡೈಲಿ ಇದು ಇದು ಈ ತಿಂಗಳು ಮುಗಿಯೋವರೆಗೆ ಹಲ್ಲನ್ನು ನೀಟಾಗಿ, ಬೆಳಗ್ಗೆ ಎದ್ದಿದ ತಕ್ಷಣ ಹಲ್ಲನ್ನು ನೀಟಾಗಿ ಉಜ್ಜಿ ಡೈಲಿ, ಬೆಳಗ್ಗೆ ರಾತ್ರಿ, ಬೆಳಗ್ಗೆ ರಾತ್ರಿ, ಇಡೀ ಇಡೀ ತಿಂಗಳು ಎಷ್ಟು ಪಾಸಿಟಿವ್ ಆಗಿ ಹೋಗುತ್ತೆ ಅಂತ ನೀವೇ ಹೇಳ್ತೀರಾ. ತುಂಬ ಪಾಸಿಟಿವ್ ಆಗಿ ಹೋಗುತ್ತೆ. ಎಂಟನೇ ಮನೆ ಬುಧ, ಆದಷ್ಟು ಬುಧನ ಅಂದರೆ ಹಲ್ಲು, ಇದೆಲ್ಲ ಬುಧಕ್ಕೆ ಸಂಬಂಧಪಟ್ಟಂಥದ್ದು. ಹಲ್ಲನ್ನು ಯಾವಾಗಲೂ ನೀಟಾಗಿ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದಿದ ತಕ್ಷಣ ನೀಟಾಗಿ ಹಲ್ಲುಜ್ಜಿ, ನೈಟು ಮಲ್ಕೋಬೇಕಾದ್ರೆ ಹಲ್ಲುಜ್ಜಿಬಿಟ್ಟೆ ಮಲ್ಕೊಳ್ಳಿ. ಇದು ಬುಧ ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಪ್ರತಿ ಡೈಲಿ ಮಾಡಿ, ಈ ತಿಂಗಳೆಲ್ಲ ಮಾಡಿ, ಫೆಬ್ರವರಿ ತಿಂಗಳು ಮುಗಿಯೋವರೆಗೂ ಮಾಡಿ, ಒಳ್ಳೆ ಫಲ ಕೊಡ್ತಾನೆ. ಆಯಿತಾ? ನೆಕ್ಸ್ಟ್ ಮೇಷ, ವೃಷಭ, ಮಿಥುನ, ಕರ್ಕ ರಾಶಿ. ಕರ್ಕ ರಾಶಿ ಅಧಿಪತಿ ಯಾರು? ಚಂದ್ರ. ಎಲ್ಲಿ ಕೂತಿದ್ದಾನೆ? 1 2 3 4 5 6, ಆರನೇ ಮನೆಯಲ್ಲಿ ಚಂದ್ರ ಕೂತಿದ್ದಾನೆ. ಆರನೇ ಮನೆ ಚಂದ್ರ ನೀಚ ಸ್ಥಾನ. ಈಗ ನಿಮಗೆ ಈಶ್ವರನ ಡೈಲಿ ಪ್ರಾತಃ ಕಾಲ ಈ ತಿಂಗಳಲ್ಲಿ, ಈ ತಿಂಗಳೆಲ್ಲ ಮಾಡಿ, ಒಳ್ಳೆಯದಾಗುತ್ತೆ. ಡೈಲಿ ಬೆಳಗ್ಗೆ ಬಕೆಟ್ಗೆ ಹಸಿ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿ. 3ರಿಂದ 4 ಡ್ರಾಪು ಹಸಿ ಹಾಲು, ಏನು ಒಂದು ಅರ್ಧ ಲೀಟ್ರ್ ತೊಗೊಳ್ಳಿ. ಅಲ್ಲಿ ಸ್ನಾನ ಮಾಡೋ ಬಕೆಟ್ಗೆ ಯಾರು ಕರ್ಕ ರಾಶಿಯವರು, ಕರ್ಕ ರಾಶಿಯಲ್ಲಿ ಹುಟ್ಟಿರುವಂಥವರು ಹಸುವಿನ ಹಾಲಲ್ಲಿ ಬಕೆಟ್ಗೆ ಹಾಕ್ಕೊಂಡು ಡೈಲಿ ಸ್ನಾನ ಮಾಡಿ, ತಿಂಗಳೆಲ್ಲ ಸ್ನಾನ ಮಾಡಿ, ಡೈಲಿ ಸ್ನಾನ ಮಾಡಿ. ಚಂದ್ರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕೆಟ್ಟ ದೃಷ್ಟಿಗಳಾಗಲಿ, ಚಂದ್ರಕ್ಕೆ ಸಂಬಂಧ ಕೆಟ್ಟ ಫಲಗಳು ನಿಮಗೆ ಸಿಗಲ್ಲ. ಚಂದ್ರನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಮತ್ತು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಡೈಲಿ ಹೇಳ್ಕೊಳ್ಳಿ. 7 ಸಲ ಹೇಳ್ಕೊಳ್ಳಿ ಸಾಕು. ಬೆಳಗ್ಗೆ ಎದ್ದಿದ ತಕ್ಷಣ ಹೇಳ್ಕೊಳ್ಳಿ. ಮತ್ತು ಸೂರ್ಯೋದಯಕ್ಕಿಂತ ಮುಂಚೆ, ಸೂರ್ಯಾಸ್ತಮನಕ್ಕಿಂತ ಮುಂಚೆ ಆ 7 ಸಲ ಹೇಳ್ಕೊಳ್ಳಿ ಓಂ ನಮಃ ಶಿವಾಯ ಅಂತ. ಕರ್ಕ ರಾಶಿಯವ್ರಿಗೆ ಯಾವುದೇ ರೀತಿ ನೆಗೆಟಿವ್ ಸಿಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. <clears throat> Next ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ. ಸಿಂಹ ಲಗ್ನದ ಈ ಸಿಂಹ ರಾಶಿ ಅಧಿಪತಿ ಯಾರು? ಸೂರ್ಯ. ಎಲ್ಲಿ ಕೂತಾನೆ? 1, 2, 3, 4, 5, 6. ಆರನೇ ಮನೆಯಲ್ಲಿ ಸೂರ್ಯ. ಇದು ಅಷ್ಟೇ, ಸೂರ್ಯ ಅಶುಭ ಗ್ರಹ. ಸೂರ್ಯ ರಾಜನೇ ಆಗಿದ್ರು ಆರನೇ ಮನೆ, ಅದು ಶತ್ರು ರಾಶಿಯಲ್ಲಿ ಕೂತಿದ್ದಾನೆ. ಶತ್ರು ರಾಶಿಯಲ್ಲಿ ಕೂತಿದ್ರೆ ಸೂರ್ಯ, ಅವ್ರ ಮನಸ್ಥಿತಿ ಯಾವಾಗಲೂ ರಾಶಿ ಹಾಗೂ ಶರೀರಕ್ಕೆ ಸಂಬಂಧಪಟ್ಟಂತೆ ಅವ್ರ ಹೆಲ್ತಲ್ಲಿ ಇಶ್ಯೂಸ್ ಬರುತ್ತೆ. 1, 2, 3, 4, 5, 6, ಆರನೇ ಮನೆಯಲ್ಲಿ ಶಾರೀರಿಕವಾಗಿ ಸಂಕಟಗಳನ್ನ ಹೊಂದುತ್ತಾರೆ. ಇದಕ್ಕೆ ಸೂರ್ಯಶಾಂತಿ ಅತಿ ಉತ್ತಮವಾದದ್ದು. ಸೂರ್ಯಶಾಂತಿ ಹೇಗೆ ಮಾಡ್ಕೊಳ್ಳೋದು? ಸೂರ್ಯಶಾಂತಿ ಮನೆಯಲ್ಲೇ ಮಾಡ್ಕೊಳ್ಳೋವಂಥದ್ದಿದೆ. ಮನೆಯಲ್ಲಿ ಹೇಗೆ ಮಾಡೋದು ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ತಾಮ್ರದ ಚೊಂಬಿದ್ರೆ ಮನೆಯಲ್ಲಿ ತಾಮ್ರದ ಚೊಂಬಿಗೆ ಇದು ಫ್ರೆಶ್ ವಾಟರ್ ತುಂಬ್ಕೊಳ್ಳಿ. ಫ್ರೆಶ್ ವಾಟರ್ ತುಂಬ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ಯಾಂಡಲ್ ಪೌಡ್ರ್ ಹಾಕಿ, ಸ್ಯಾಂಡಲ್ ಪೌಡ್ರ್ ಇಲ್ಲ ಅಂದರೆ ಹೂವು, ಎನಿ ಫ್ಲವರ್ಸ್ ಯಾವ್ದಾದ್ರು ಒಂದು ಹೂವು ಹಾಕ್ಕೊಂಡು ಸೂರ್ಯ ದೇವನಿಗೆ ಅರ್ಪಿಸಿ, ಅದನ್ನು ಅರ್ಘ್ಯ ಕೊಡಿ. ನೀಟಾಗಿ ತಲೆ ಮೇಲೆ ಇಟ್ಕೊಂಡು ಅರ್ಘ್ಯ ಕೊಟ್ಟರೆ ಸೂರ್ಯ ಸ್ಟ್ರಾಂಗ್ ಆಗ್ತಾನೆ. ಆಗ ಸೂರ್ಯಕ್ಕೆ ಸಂಬಂಧಪಟ್ಟ ಆರನೇ ಮನೆ ಹೆಲ್ತಿಗೆ ಸಂಬಂಧಪಟ್ಟದ್ದು ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಬರಲ್ಲ. ಯಾರಿಗೆ? ಸಿಂಹ ರಾಶಿಯವ್ರಿಗೆ. ನೆಕ್ಸ್ಟು ಸಿಂಹ ರಾಶಿ ಆಯಿತು. ನೆಕ್ಸ್ಟ್ ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಯಾರು? ಬುಧ. ಎಲ್ಲಿ ಕೂತಿದ್ದಾನೆ? 1, 2, 3, 4, 5. ಪೂರ್ವ ಪುಣ್ಯಸ್ಥಾನ ಐದನೇ ಮನೆಯಲ್ಲಿ ಬುಧ ಕೂತಿದ್ದಾನೆ. ನಿಮ್ಮ ಪೂರ್ವ ಪುಣ್ಯಸ್ಥಾನದಲ್ಲಿ ಬುಧ ಕೂತಿದ್ರೆ ಸಂತಾನಕ್ಕೆ ತೊಂದರೆ ಆಗ್ಬೋದು. ಐದನೇ ಮನೆ ಬುಧ ಸಂತಾನಕ್ಕೆ ತೊಂದರೆ ಕೊಡ್ತಾನೆ. ಮತ್ತು communications, when it comes to communication ಸ್ವಲ್ಪ ತೊಂದರೆ ಆಗ್ಬೋದು, ಸ್ವಲ್ಪ ಹುಷಾರಾಗಿರಿ. ಮತ್ತು ಪಂಚಮ ಭಾವದ ಬುಧ ನಿಮ್ಮ ಸೀಕ್ರೆಟ್ಸ್ನೆಲ್ಲ ಬಿಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ನೀವು ಆದಷ್ಟು ಸೀಕ್ರೆಟ್ಸ್ ಈ ತಿಂಗಳೆಲ್ಲ ಸೀಕ್ರೆಟ್ಸ್ನ ಮೇಂಟೈನ್ ಮಾಡಿ, ಚೆನ್ನಾಗಿ ಸೀಕ್ರೆಟ್ಸ್ನ ಮೇಂಟೈನ್ ಮಾಡಿ. ಈ ಸೀಕ್ರೆಟ್ಸ್ನ ಯಾರೂ ಬಿಟ್ಕೊಡ್ಬೇಡಿ. ಬುಧ ಒಳ್ಳೆ ಫಲ ಕೊಡ್ತಾನೆ. ಫೆಬ್ರವರಿ 2026 ಫೆಬ್ರವರಿ ತಿಂಗಳೆಲ್ಲ ನೀವು ಸೀಕ್ರೆಟ್ಸ್ ಬಿಟ್ಕೊಡ್ಬೇಡಿ. ನೋಡಿ, ನೀವು ಅಂದ್ಕೊಂಡಿದ್ದೆಲ್ಲ ಸಿಗುತ್ತೆ, ಅಂದ್ಕೊಂಡಿದ್ದ ದಾರಿ ಸಿಗುತ್ತೆ. ಅಂದ್ಕೊಂಡಿದ್ದೆಲ್ಲ ಸಿಗುತ್ತೆ ಅನ್ನೋದಕ್ಕಿಂತ ನಿಮ್ಗೆ ದಾರಿ, ಬದುಕೋಕ್ಕೆ ದಾರಿ ಸಿಗುತ್ತೆ, ಒಳ್ಳೆಯದಾಗುತ್ತೆ. ನೆಕ್ಸ್ಟು ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ. ತುಲಾ ರಾಶಿ ಅಧಿಪತಿ ಯಾರು? ಶುಕ್ರ. ತುಲಾ ರಾಶಿ ಅಧಿಪತಿ ಎಲ್ಲಿ ಕೂತಿದ್ದಾನೆ? 1, 2, 3, 4. ನಾಲ್ಕನೇ ಮನೆಯಲ್ಲಿ ಸೂರ್ಯ, ಬುಧ, ಶುಕ್ರ. ಬುಧನ ಜೊತೆ ಶುಕ್ರ, ಇದೊಂಥರ ಲಕ್ಷ್ಮಿ ಯೋಗನೂ ಕೊಡುತ್ತೆ, ಒಂದು ಪಾರ್ಷಿಯಲ್ ಲಕ್ಷ್ಮಿ ಯೋಗ ಕೊಡುತ್ತೆ ಇದು. ಎಷ್ಟನೇ ಮನೇಲಿ ಕೂತಿದ್ದಾನೆ? ಸುಖಸ್ಥಾನದಲ್ಲಿ, ಅದು ಮಿತ್ರ ರಾಶಿಯಲ್ಲಿ ಕೂತಿದ್ದಾನೆ, ಒಳ್ಳೆ ಫಲ ಕೊಡ್ತಾನೆ. ಶುಕ್ರ ಒಳ್ಳೆ ಫಲ ಕೊಡ್ತಾನೆ. ನೀವು ಆ ಡೈಲಿ ಪ್ರಾತಃ ಕಾಲ ಡೈಲಿ ಎದ್ದ ತಕ್ಷಣ ನಿಮ್ಮ ಹಸ್ತರೇಖೆಯನ್ನು ನೋಡ್ಕೊಳ್ಳಿ. ಹಸ್ತರೇಖೆ ಹೇಗೆ ನೋಡ್ಕೊಳ್ಳೋದು? ಹಸ್ತರೇಖೆ ಹಿಂಗೆ ಇಟ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ನೋಡಿಕೊಂಡು ಡೈಲಿ ಇದು ನೋಡಿಕೊಂಡು ಮಾಡ್ಕೊಳ್ಳಿ. ಇದಲ್ದಲೆ ಸೀಕ್ರೆಟ್ ಆಗಿರುವಂತಹ ಒಂದು ಸಣ್ಣ ಪರಿಹಾರನ ಹೇಳ್ಕೊಡ್ತೀನಿ. ಆ ಶ್ರೀ ಸೂಕ್ತ, ಶ್ರೀಂ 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 ಅನ್ನೋದನ್ನು 7 ಸಲ ಹೇಳ್ಕೊಳ್ಳಿ, ಇಲ್ಲ 11 ಸಲ ಶ್ರೀಂ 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 ಅನ್ನೋ 11 ಸಲ ಹೇಳ್ಕೊಳ್ಳಿ. ಮತ್ತು ಆದಷ್ಟು ಐರನ್ ಆಗಿರೋ ಬಟ್ಟೆಗಳನ್ನ ಹಾಕೊಳ್ಳೋಕೆ ಪ್ರಯತ್ನ ಪಡಿ. ಐರನ್ ಆಗಿರೋ ಬಟ್ಟೆನ ಹಾಕ್ಕೊಂಡು ಡೈಲಿ ಈ ಫೆಬ್ರವರಿ ತಿಂಗಳಲ್ಲಿ ಐರನ್ ಆಗಿರೋ ಬಟ್ಟೆ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗೋದು, ನೀವೇನೇ ಕರ್ಮ ಮಾಡಿ ಫ್ರೆಶ್ ಬಟ್ಟೆ, ಐರನ್ ಬಟ್ಟೆ ಹಾಕ್ಕೊಳ್ಳಿ. ನಿಮಗೆ ಶುಕ್ರಕ್ಕೆ ಸಂಬಂಧಪಟ್ಟಂಥದ್ದು ಸಂಪೂರ್ಣ ಪೂರ್ಣ ಫಲ ನಿಮಗೆ ಲಭಿಸುತ್ತೆ, ಒಳ್ಳೆಯದಾಗುತ್ತೆ. ನೆಕ್ಸ್ಟು ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಧಿಪತಿ ಯಾರು? ಮಂಗಳ. ಮಂಗಳ ಎಷ್ಟನೇ ಮನೆ ಕೂತಾನೆ? 1, 2, 3. ಮೂರನೇ ಮನೆಯಲ್ಲಿ ಮಂಗಳ ಕೂತಿದ್ದಾನೆ, ಅದು ಶತ್ರು ಸ್ಥಾನದಲ್ಲಿ. ನಿಮಗೆ ಕಮ್ಯುನಿಕೇಷನ್ ತೊಂದರೆ ಆಗ್ಬೋದು. ನಿಮ್ಮ ಮಾತಲ್ಲಿ ಏಕ್ದಮ್ ಸಿಟ್ಟು ಬಂದ್ಬಿಡುತ್ತೆ, ಏಕ್ದಮ್ ನಿಮಗೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗಲ್ಲ, ಏಕ್ದಮ್ ನೀವು ಯಾರಿಗೋ ಜಗಳ ಆಡ್ಬಿಡೋದು ಈಗ. ಮತ್ತು ಸಡನ್ನು ಇಂಪಾರ್ಟೆಂಟ್ ನೋಟ್, ಥರ್ಡ್ ಹೌಸಲ್ಲಿ ಮಂಗಳ ಸಡನ್ ಆಕ್ಸಿಡೆಂಟ್ಸ್ ಕೊಡ್ತಾನೆ. ಈ ರೀತಿ ಎಲ್ಲ ಯೋಗಕಾರಕಗಳು ಸ್ಟಾರ್ಟ್ ಆಗ್ತವೆ. ಯಾಕೆಂದರೆ ಸೂರ್ಯನ ಜೊತೆ ಇದೆರಡನ್ನ ಎರಡು ಪಾಪಗ್ರಹಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಎರಡು ಪುಣ್ಯಗ್ರಹಗಳು ಇದ್ದರೂ ಕೂಡ ಮಂಗಳ ವೆರಿ ವೆರಿ ಡೇಂಜರಸ್ ಪ್ಲ್ಯಾನೆಟ್ಟು. ಮತ್ತು ಮಂಗಳ ಶಾಂತಿ ಹೇಗೆ ಮಾಡೋದು? ಮೂರನೇ ಮನೆ ಮಂಗಳ ಏನು ಮಾಡುತ್ತೆ? ಇದಕ್ಕೆ ಪರಿಹಾರ ಏನು ಮಾಡುತ್ತೆ ಅನ್ನೋದಕ್ಕಿಂತ ಟೈಮ್ ಆಗಿಬಿಡುತ್ತೆ, ಪರಿಹಾರ ಹೇಳ್ಬಿಡ್ತೀನಿ. ಮಂಗಳವಾರದ ದಿವಸ ಒಂದು ಬೆಂಕಿ ಪಟ್ಟಣ ತಗೊಳ್ಳಿ. ಏನು 1 ರೂಪಾಯಿಗೆ ಒಂದು ಬೆಂಕಿ ಪಟ್ಟಣ ಸಿಗುತ್ತೆ, ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ 1 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಬೆಂಕಿ ಪಟ್ಟಣ ಸಿಗುತ್ತೆ. ಒಂದು ಮಂಗಳವಾರದ ದಿವಸ ಬೆಂಕಿ ಪಟ್ಟಣವನ್ನು ಮಂಗಳವಾರದ ದಿವಸ ಯಾವ್ದಾದ್ರು ದೇವಸ್ಥಾನಕ್ಕೆ ಇಟ್ಬಿಟ್ಟು ಬಂದ್ಬಿಡಿ. ದೇವಸ್ಥಾನದ ಅಂಗಳದಲ್ಲಿ ಇಟ್ಬಿಟ್ಟು ಬಂದರೆ ಮಂಗಳ ಥರ್ಡ್ ಹೌಸ್ ಮಂಗಳ, ಮೂರನೇ ಮನೆ ಮಂಗಳ ನಿಮ್ಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡಲ್ಲ. ಇದು ಸತಸಿದ್ಧ. ಮಂಗಳಕ್ಕೆ ಸಂಬಂಧ, ಮಂಗಳ ಪಾಸಿಟಿವ್ ಆಗ್ತಾನೆ, ಮಂಗಳ ಶಾಂತಿ ಆಗುತ್ತೆ. ಶಾರೀರಿಕವಾಗಿ ಕಾಯ ವಾಚ ಮನಸ ಶಾರೀರಿಕವಾಗಿ ನಿಮ್ಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡಲ್ಲ. ಇದು ಸತಸಿದ್ಧ. ನೆಕ್ಸ್ಟು ನೆಕ್ಸ್ಟು ಧನುರಾಶಿ. ಧನುರಾಶಿ ಅಧಿಪತಿ ಯಾರು? ಗುರು. ಗುರು ಎಲ್ಲಿ ಕೂತಿದೆ? 1 2 3 4 5 6 7. ಏಳನೇ ಮನೆಯಲ್ಲಿ ಕೇಂದ್ರದಲ್ಲಿ ಗುರು ಕೂತಿದ್ದಾನೆ. ಅದು ಮಿತ್ರ ರಾಶಿಯಲ್ಲಿ, ಮಿಥುನ ರಾಶಿ ಮಿತ್ರ ರಾಶಿಯಲ್ಲಿ ಗುರು ಕೂತಿದ್ದಾನೆ. ಏಳನೇ ಮನೆ ಗುರು ಕೂತ್ರೆ ತುಂಬ ಒಳ್ಳೆಯದು. ಕೇಂದ್ರದಲ್ಲಿ ಏಳನೇ ಮನೆಯಲ್ಲಿ ಗುರು ಕೂತ್ರೆ ತುಂಬ ಒಳ್ಳೆ ಫಲ ಕೊಡ್ತಾನೆ. ಮತ್ತು ಅದಕ್ಕೆ ಏಳನೇ ಮನೆಯಲ್ಲಿ ಸಕ್ಸಸ್ ಕೊಡ್ತಾನೆ. ಸಕ್ಸಸ್ ಅಂದರೆ ಕೆರಿಯರ್ ಸಕ್ಸಸ್ ಆಗಿರ್ಬೋದು ಅಥವಾ ಸಕ್ಸಸ್ ಇನ್ ಬಿಸ್ನೆಸ್ ಆಗಿರ್ಬೋದು. ಪ್ರತಿಯೊಬ್ಬ ರಾಶಿ, ಪ್ರತಿಯೊಬ್ಬ ಮನುಷ್ಯನು ಅವನೇನು ಇದ್ರಲ್ಲಿ ಮಾಡ್ತಾನೋ, ಈ ಮಿತ್ರ ರಾಶಿ ಧನುರಾಶಿ ಅಧಿಪತಿ ಇರೋರು ಎಲ್ಲರೂ ಸಕ್ಸಸ್ ನೋಡ್ತಾರೆ. ಇದು ಸತಸಿದ್ಧ ಸಕ್ಸಸ್ ಕಟ್ಟಿಟ್ಟ ಬುತ್ತಿ. ನೆಕ್ಸ್ಟ್ ಮುಂಬರುವಂತಹ ಫೆಬ್ರವರಿ ತಿಂಗಳಲ್ಲಿ ತುಂಬ ಸಕ್ಸಸ್ ನೋಡ್ತೀರಾ. ಬಟ್ ಸಕ್ಸಸ್ ಹಿಂದೆಗಡೆ ಒಂದು ಇದಿದೆ. ಪ್ರತಿ ಗುರುವಾರದ ದಿವಸ ಗುರು ದರ್ಶನ, ರಾಘವೇಂದ್ರ ಸ್ವಾಮಿ ಇಲ್ಲ ಸಾಯಿಬಾಬಾ ಇಲ್ಲ ಕೃಷ್ಣ ಪರಮಾತ್ಮ, ಇವರಲ್ಲಿ ಯಾರಾರೊಬ್ಬರು ದರ್ಶನ ಮಾಡಿ. ಖಾಲಿ ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಖಾಲಿ ಕೈಲಿ ಹೋಗ್ಬೇಡಿ, ಖಾಲಿ ಕೈಲಿ ಬರಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ. ನೆಕ್ಸ್ಟು ಮಕರ ರಾಶಿ. ಇಂಪಾರ್ಟೆಂಟ್ ಇಲ್ಲಿಂದ ಇರೋದು ಪಾಯಿಂಟು. ಮಕರ ರಾಶಿ ಅಧಿಪತಿ ಯಾರು? ಶನಿ. ಮೂರನೇ ಮನೆ, 1 2 ಮೂರನೇ ಮನೆ. ಯೋಚನಾ ಶಕ್ತಿ ಮೂರನೇ ಮನೆಯಲ್ಲಿ ಶನಿ ಯೋಚನಾ ಶಕ್ತಿ ಕೊಡ್ತಾನೆ. ಮೂರನೇ ಮನೆ ಶನಿ. ಶನಿ is money. ದುಡ್ಡಿನ ಬಗ್ಗೆ ಜಾಸ್ತಿ ಯೋಚನೆ ಮಾಡೋ ಥರ ಮಾಡ್ತಾನೆ. ಥರ್ಡ್ ಹೌಸಲ್ಲಿ ಕಮ್ಯುನಿಕೇಷನ್ ಸ್ವಲ್ಪ ಸ್ಟ್ರಾಂಗಾಗಿ ಕೊಡ್ತಾನೆ. ನಿಧಾನಕ್ಕೆ ಮಾತಾಡ್ತೀರಾ, ಅರ್ಥಪೂರ್ಣವಾಗಿ ಮಾತಾಡೋ ಥರ ಶಕ್ತಿ ಕೊಡ್ತಾನೆ ಭಗವಂತ ಶನಿ. ನೆಕ್ಸ್ಟು ಮಕರ ರಾಶಿ, ಮಕರ ರಾಶಿಯಲ್ಲಿ ಮಂಗಳ, ಸೂರ್ಯ, ಶುಕ್ರ ಹಾಗೂ ಬುಧ 4 ಗ್ರಹಗಳು ಇದೇ ಮನೇಲಿ ಕೂತಿದೆ. ಎಷ್ಟು ದುಡಿಮೆ ಮಾಡ್ತೀರಾ ಅಷ್ಟೇ ಖರ್ಚಿರುತ್ತೆ. ಆದಷ್ಟು ಪಾಪಗ್ರಹಗಳನ್ನ ಶಾಂತಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಸೂರ್ಯ ಮಂಗಳ ಶಾಂತಿ ಮಾಡೋಕ್ಕೆ ನಾನು ಹಿಂದೆ ಹೇಳಿದ್ನಲ್ಲ ಪರಿಹಾರಗಳು, ಆ ಪರಿಹಾರಗಳನ್ನೇ ಮಾಡಿ, ನಿಮಗೆ ನೆಗೆಟಿವ್ ಎಫೆಕ್ಟ್ಸ್ ಬರಲ್ಲ. ಯಾರಿಗೆ? ಮಕರ ರಾಶಿಯವ್ರಿಗೆ. ನೆಕ್ಸ್ಟು ನೋಡೋಣ. ನೆಕ್ಸ್ಟು ಕುಂಭ ರಾಶಿಯಲ್ಲಿ ರಾಹು ಕೂತಿದೆ. ಕುಂಭ ರಾಶಿ ಅಧಿಪತಿ ಯಾರು? ಶನಿ. ಕುಂಭರಾಶಿ ಅಧಿಪತಿ ಎರಡನೇ ಮನೇಲಿ ಕೂತಿದ್ದಾನೆ. ಇಲ್ಲಿಂದ ಎರಡನೇ ಮನೆ ಶನಿಗೆ ಬರುತ್ತೆ. ಎರಡನೇ ಮನೆ ಶನಿ ಇದ್ದರೆ ದುಡ್ಡು, ಧನ ಲಾಭ. ನಿಮಗೆ ಕುಂಭರಾಶಿಯವ್ರಿಗೆ ದುಡ್ಡೇ ದುಡ್ಡು ಕೊಡ್ತಾನೆ. ಎರಡನೇ ಮನೆ ಶನಿ ಇದ್ದರೆ ದುಡ್ಡು ಭಯಂಕರವಾಗಿ ಕೊಡ್ತಾನೆ. ಭಯಂಕರ ಅಂದರೆ ಅಷ್ಟು ಭಯಂಕರವಾಗಿ ಕೊಡ್ತಾನೆ. ಬಟ್ ಶನಿಗೆ ಬೇಕಾಗಿರೋದೇನು? ಡಿಸಿಪ್ಲಿನ್. 24 ಅವರ್ ಪ್ಲ್ಯಾನ್ ಮಾಡ್ಕೊಳ್ಳಿ, ಡಿಸಿಪ್ಲಿನ್ ಆಗಿರಿ, ದುಡ್ಡು ತಾನಾಗೆ ಬರುತ್ತೆ. ದುಡ್ಡು ಬರೋದಕ್ಕೆ ಸೋರ್ಸನ್ನ ನೀವು ಮಾಡ್ಕೊಳ್ಳಿ, ಫಲ ಕೊಡೋದು ಭಗವಂತ ಕೊಡ್ತಾನೆ. ಸೋರ್ಸ್ ಮಾಡ್ಕೊಳ್ಳಿ, ಫಲ ನಿಮಗೆ ಕೊಟ್ಟೆ ಕೊಡ್ತಾನೆ, ಒಳ್ಳೆಯದಾಗುತ್ತೆ. ಮತ್ತು ರಾಹು ನಿಮ್ಮ ರಾಶಿಯಲ್ಲಿ ಕೂತಿದ್ದಾನೆ. ಈ ರಾಹು ನಿಮ್ಮ ರಾಶಿಯಲ್ಲಿ ಕೂತ್ಕೊಂಡ್ರೆ ರಾಹು ಎಫೆಕ್ಟ್ಸ್ ಏನಂದರೆ, ಜಾಸ್ತಿ ಒಬ್ಸೆಸಿವ್ ಮಾಡಿಬಿಡ್ತಾನೆ. ನಿಮ್ಗೆ ಏನಾದ್ರು ಬೇಕು, ನನಗೆ ಬೇಕೇ ಬೇಕು ಅನ್ನೋ ಹಠ ಹಿಡಿಸ್ಬಿಡ್ತಾನೆ. ಬಟ್ ಅದನ್ನು ಪಾಸಿಟಿವ್ ಆಗಿ ನಿಮ್ಮ ಹಠ ಏನು ಸಾಧಿಸ್ತೀರೋ ಅದನ್ನು ಪಾಸಿಟಿವ್ ಇಟ್ಕೊಳ್ಳಿ. ಲೈಫಲ್ಲಿ ನಿಮ್ಮ ಹಿಂದಕ್ಕೆ ತುಂಬ ಏರ್ತೀರ. ಫೆಬ್ರವರಿ ತಿಂಗಳಲ್ಲಿ ತುಂಬ ಚೆನ್ನಾಗಿರುತ್ತೆ, ಇಡೀ ತಿಂಗಳೆಲ್ಲ ಚೆನ್ನಾಗಿರುತ್ತೆ. ರಾಹುನ ಪಾಸಿಟಿವ್ ಮಾಡ್ಕೋಬೇಕು ಅಂದರೆ ಈಶ್ವರನ ಧ್ಯಾನ ಮಾಡಿ. ಈಶ್ವರನ ಧ್ಯಾನ ಮಾಡೋದ್ರಿಂದ ರಾಹು ಪಾಸಿಟಿವ್ ಆಗುತ್ತೆ. ನೆಕ್ಸ್ಟು ಮೀನರಾಶಿ. ಮೀನರಾಶಿ ಅಧಿಪತಿ ಯಾರು? ಗುರು. 1, 2, 3, ನಾಲ್ಕನೇ ಮನೆಯಲ್ಲಿ ಗುರು ಕೂತಿದ್ದಾನೆ. ನಾಲ್ಕನೇ ಮನೆಯಲ್ಲಿ ಗುರು ಕೂತಿದ್ರೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಮೀನರಾಶಿಗೆ ಸಿಗ್ತಾ ಹೋಗುತ್ತೆ. ಮತ್ತು ಲಗ್ನದಲ್ಲೇ ಮೀನರಾಶಿ ರಾಶಿಯಲ್ಲೇ ಶನಿ ಕೂತಿರೋದ್ರಿಂದ ಶನಿ ದುಡ್ಡು ಕೊಡ್ತಾನೆ. ದುಡ್ಡು ಕೊಡಬೇಕು, ದುಡ್ಡು ಬರಬೇಕು ಅಂದರೆ ಲಗ್ನದಲ್ಲಿ ಇದು ಶರೀರ ಮೀನರಾಶಿಯಲ್ಲೇ ಶನಿ ಕೂತಿರೋದ್ರಿಂದ Shani is money. Shani needs discipline. ಎಷ್ಟು ಡಿಸಿಪ್ಲಿನ್ ಹಾಕಿರೋ ಮೀನರಾಶಿಯವ್ರಿಗೆ ಅಷ್ಟು ದುಡ್ಡು ಬರುತ್ತೆ. ನೆಕ್ಸ್ಟ್ ಫೈನಾನ್ಷಿಯಲ್ ಗೋಲ್ಸನ್ನು ಚೆನ್ನಾಗಿ ಪ್ಲ್ಯಾನ್ ಮಾಡಿ. ನಾಳೆ ಈಗ ಈ ತಿಂಗಳಲ್ಲಿ ಕೂತ್ಕೊಂಡು ಚೆನ್ನಾಗಿ ಪ್ಲ್ಯಾನ್ ಮಾಡಿ. ನೆಕ್ಸ್ಟ್ 2 ವರ್ಷಗಳ ಕಾಲ ಶನಿ ಮೀನರಾಶಿಲಿ ಇರೋದ್ರಿಂದ ತುಂಬ ದುಡ್ಡು ಕೊಡ್ತಾನೆ. ನೀವು you cannot expect. But ಈ if you are planning next, ನೀವು ಪ್ಲ್ಯಾನ್ ಮಾಡ್ತಿದ್ದೀರಾ ಒಂದು ಈ ತಿಂಗಳು, ಈ ವರ್ಷದ ನಾನು 5 ಕೋಟಿ ದುಡಿಬೇಕು, 10 ಕೋಟಿ ದುಡಿಬೇಕು, 100 ಕೋಟಿ ದುಡಿಬೇಕು, ನೀವು ನಿಮ್ಮ ಗುರಿ ಏನು ಅದನ್ನು ನೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನೀಟಾಗಿ ಹಾರ್ಡ್ ವರ್ಕ್ ಮಾಡಿದ್ರಿ. ಮತ್ತು ಕಾಯ ವಾಚ ಮನಸ ಶುದ್ಧವಾಗಿರಿ. ನೀವು ಮೀನರಾಶಿ ನೀವು ಅಂದ್ಕೊಂಡು ಸಾಧಿಸ್ತೀರ. 2026ರಲ್ಲಿ ನೀವು ಕೋಟ್ಯಾಧಿಪತಿಗಳಾಗ್ತೀರ. ಇದು ರಾಜಯೋಗ ಜ್ಯೋತಿಷ್ಯ ಕೇಂದ್ರದ ಜಾತಕ ವಿಶ್ಲೇಷಣೆ. ಮುಂಬರುವಂತಹ ಸಂಚಿಕೆಗಳಲ್ಲಿ ಜಾತಕದ ವಿಶ್ಲೇಷಣೆ ಹಾಗೂ ಈ ನಕಾರಾತ್ಮಕ ಶಕ್ತಿ ಇದೆಲ್ಲದರಿಂದ ನನ್ನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಜಾತಕ ವಿಶ್ಲೇಷಣೆಗೆ ಸಂಪರ್ಕಿಸಿ ರಾಜಯೋಗ ಜ್ಯೋತಿಷ್ಯ ಕೇಂದ್ರ, ಬೆಂಗಳೂರು, ಬ್ಯಾಂಗ್ಳೂರು ಯೂನಿವರ್ಸಿಟಿ. ಇಲ್ಲಿಗೆ ಯಾರೇ ಇದ್ರೂ ಸಂಪರ್ಕ ಮಾಡ್ಬೋದು. ನಂಬರು ಕೆಳಗಡೆ ಹಾಕಿರ್ತೀನಿ. ನನ್ನ ಹೆಸರು ಸುಯೋಗ್ ಅಂತ, ಆಸ್ಟ್ರೋ ಸುಯೋಗ್. ಇಂಡಿಯಾದಲ್ಲಿ ಆಸ್ಟ್ರೋ ಟಾಕ್ ಅನ್ನೋ ಆ್ಯಪಲ್ಲಿ ಟಾಪ್ 10 ಆಸ್ಟ್ರಾಲಜರ್ ಆಗಿ ನಾನು ಹಾಗೆ ಕೆಲಸ ಮಾಡ್ತಾಯಿದ್ದೀನಿ. ನೀವೇನಾದರೂ ಆಸ್ಟ್ರಾಲಜಿ, ನಿಮ್ಗೇನಾದ್ರು ಆಸ್ಟ್ರಾಲಜಿ ಸಜೆಷನ್ಸ್ ಬೇಕು, ನಿಮ್ಮ ಜಾತಕದ ಪ್ರಕಾರ ಜೀವನದಲ್ಲಿ ಜಾತಕ ವಿಶ್ಲೇಷಣೆ ಜೊತೆ ಜಾತಕ ಬರವಣಿಗೆ ನಿಮ್ಗೇನಾದ್ರು ಬೇಕಾದಲ್ಲಿ ರಾಜಯೋಗ ಜ್ಯೋತಿಷ್ಯ ಕೇಂದ್ರಕ್ಕೆ ಸಂಪರ್ಕಿಸಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ಆಸ್ಟ್ರೋ ಸುಯೋಗ್.